ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ನೀವೊಂದು ಕೆಲವೊಂದು ವಿಚಾರಗಳನ್ನ ಕೇಳಿರ್ತೀರ. ಏನಪ್ಪ ಅಂತಂದರೆ, ಮಧ್ಯ ವಯಸ್ಸಿನ ವ್ಯಕ್ತಿಯೊಬ್ಬರು ಹೃದಯಾಘಾತದಿಂದ ಮಧ್ಯರಾತ್ರಿ ತೀರ್ಕೊಂಡ್ರು ಅಂತನೋ, ಇಂಥ ಬೆಳಗಿನ ಜಾವ ಎದ್ಬಿಟ್ಟು ಬಾತ್ರೂಮ್ಗೆ ಹೋಗ್ಬೇಕಾದ್ರೆ ಸಡನ್ನಾಗಿ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋದ್ರು ಅಂತನೋ ಈ ವಿಚಾರನ ತುಂಬ ಕೇಳಿರ್ತೀರ. ಎಸ್ಪೆಷಲಿ ಈ ಚಳಿಗಾಲದಲ್ಲಿ ಈ ವಿಚಾರಗಳು ಹೆಚ್ಚು. ಕಾರಣ ಏನಪ್ಪ ಅಂತಂದರೆ, ಏನು ಚಳಿಗಾಲದಲ್ಲಿ ಈ ರಕ್ತ ಸ್ವಲ್ಪ ಹೆಪ್ಪುಗಟ್ಟುತ್ತೆ, ಅಂದರೆ ದಪ್ಪ ಆಗುತ್ತೆ. ರಾತ್ರಿ ಎದ್ದಂಥ ರಾತ್ರಿ ಚಳಿ ಇರ್ತಕ್ಕಂಥ ಸಂದರ್ಭದಲ್ಲಿ ತಾಪಮಾನ ಕಡಿಮೆ ಇರುತ್ತೆ. ಆ ಸಂದರ್ಭದಲ್ಲಿ ಮಲಗಿದ್ದಂಥವರು ಹಠಾತ್ತನೆ ಎದ್ದೇಳಬಾರ್ದು. ಮೂತ್ರ ವಿಸರ್ಜನೆ ಮಾಡಬೇಕು ಅಂತ ಅಂತ ಸಂದರ್ಭದಲ್ಲಿ ಮಲಗಿದ ಜಾಗದಲ್ಲೇ ಒಂದು ಮೂವತ್ತು ಸೆಕೆಂಡು ಹಾಗೇ ಮಲಗಬೇಕು. ಅದಾದ ನಂತರ ಮತ್ತೆ ಒಂದು ಮೂವತ್ತು ಸೆಕೆಂಡು ಅದೇ ಹಾಸಿಗೆ ಮೇಲೆ ಕುಳಿತುಕೊಳ್ಬೇಕು. ಅದಾದ ನಂತರ ಎರಡರಿಂದ ಎರಡೂವರೆ ನಿಮಿಷ ನೀವು ಏನಾದರೂ ಮಂಚದ ಮೇಲೆ ಮಲಗಿದರೆ ಕಾಲನ್ನ ಕೆಳಗಡೆ ಬಿಟ್ಬಿಟ್ಟು ರಿಲ್ಯಾಕ್ಸ್ ಆಗಬೇಕು. ಯಾಕೆ ಅಂತಂದರೆ ಆ ರೀತಿ ಎದ್ದಂಥ ತಕ್ಷಣದಲ್ಲಿ ಸರಾಗವಾಗಿ ರಕ್ತ ಸಂಚಾರ ಆಗದೆ ಹೋದ ಕಾರಣದಿಂದಾಗಿ ರಕ್ತ ಮೆದುಳನ್ನು ಸಹ ತಲುಪ್ತಿರಲ್ಲ. ಹಾಗೆಯೇ ಹೃದಯದಲ್ಲೂ ಹೃದಯದ ಮೇಲೂ ಸಹ ತುಂಬ ಪರಿಣಾಮ ಬೀರುತ್ತೆ ದಪ್ಪ ಇರೋದ್ರಿಂದ. ಹಾಗಾಗಿ ಈ ರೀತಿ ಒಂದು ಸ್ವಲ್ಪ ಎರಡೂವರೆ ಮೂರು ನಿಮಿಷ ಕಾಲಾವಕಾಶನ ಕೊಟ್ಟಂಥ ಸಂದರ್ಭದಲ್ಲಿ ಆ ರಕ್ತ ಸಂಚಾರ ಸುಗಮವಾಗಿ ಆಗೋದ್ರಿಂದ ಇಂತಹ ಹೃದಯಾಘಾತಗಳು ಆಗೋದನ್ನು ತಪ್ಪಿಸ್ಬೋದು. ಸ್ನೇಹಿತರೆ, ಇದೊಂದು ಸಣ್ಣ ವಿಚಾರ ಆಗಿರ್ಬೋದು, ಆದರೆ ಒಂದು ಜೀವನ ಉಳಿಸ್ತಕ್ಕಂಥ ಒಂದು ಕೆಲಸ ನೀವು ಮಾಡ್ಬೋದು. ಈ ವಿಡಿಯೋನ ಆದಷ್ಟು ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿ ಸ್ನೇಹಿತರೆ. ಯಾಕೆಂತಂದರೆ ನಲವತ್ತು ನಲವತ್ತೈದು ಆದ ನಂತರ ಆ ರಕ್ತದ ಬಿಸಿ ಕಡಿಮೆ ಆಗುತ್ತೆ, ಆ ರಕ್ತದ ಚಲನೆಯೂ ಕಡಿಮೆ ಇರುತ್ತೆ. ಅದರಲ್ಲೂ ಸಹ ಚಳಿಗಾಲದಲ್ಲಿ ಸ್ವಲ್ಪ ಹುಷಾರಾಗಿರಬೇಕಾಗಿದ್ದು ಈ ವಯಸ್ಸಾದಂಥರಲ್ಲಿ, ಅಂದರೆ ನಲವತ್ತೈದು ಐವತ್ತು ದಾಟಿದಂಥರಲ್ಲಿ ತುಂಬ ಜಾಗರೂಕರವಾಗಿರಬೇಕು ಅಂತ ಈ ವಿಡಿಯೋದ ಮುಖಾಂತರ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಈ ವಿಚಾರದಲ್ಲಿ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೊಮ್ಮೆ ಭೇಟಿಯಾಗೋಣ. ನಮಸ್ಕಾರ.